ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to our YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಈಗ ಭಾರತ ಸರ್ಕಾರ ತನ್ನ ಪ್ರಜೆಗಳಿಗಾಗಿ ಅವರ ಜೀವನ ಶೈಲಿಯನ್ನು ಸುಧಾರಿಸೋದಕ್ಕೆ ಒಂದಲ್ಲ ಒಂದು ಯೋಜನೆಗಳನ್ನು ಜಾರಿ ತಗೊಂಡು ಬರ್ತಾನೆ ಇದೆ. ಮತ್ತು ಇನ್ನೂ ಸರ್ಕಾರಿ ಯೋಜನೆಗಳು ನೇರವಾಗಿ ಜನಗಳಿಗೆ ತಲುಪಲಿ ಅಂತ ಹೇಳ್ಬಿಟ್ಟು ಕೂಡ ಸಾಕಷ್ಟು ಮೂಲಗಳನ್ನು ಕೂಡ ಕಂಡುಹಿಡಿತಾನೆ ಇದ್ದಾವೆ. ಇದೇ ಕಾರಣದಿಂದ ಬಡತನ ರೇಖೆಗಿಂತ ಕಮ್ಮಿ ಇರುವಂತಹ ಕೆಳವರ್ಗದ ಜನರಿಗೆ ಈ BPL ration ಕಾರ್ಡನ್ನು ಅವರು ವಿತರಣೆಯನ್ನು ಮಾಡ್ತಿರುವಂಥದ್ದು. ಈ ರೇಷನ್ ಕಾರ್ಡಿಂದ ಬಡವರ್ಗದ ಜನರಿಗೆ ಸೇರಬೇಕಾಗಿರುವಂತಹ ಪ್ರತಿಯೊಂದು ಯೋಜನೆ ಸೌಲಭ್ಯಗಳು ಸರ್ಕಾರದಿಂದ ಸಿಗಬೇಕು ಅಂತ ಹೇಳಿ ಈಗ ಈ 5 ಗ್ಯಾರಂಟಿ ಯೋಜನೆಗಳನ್ನು ಮಾಡ್ತಿರುವಂಥದ್ದು. ಸೊ ಅದರಲ್ಲೂ ಕೂಡ ತುಂಬ ಜನ ನಕಲಿ ದಾಖಲಾತಿಗಳನ್ನು ಕೊಟ್ಟು ರೇಷನ್ ಕಾರ್ಡನ್ನು ತಗೊಂಡಿರುವಂತಹ ಜನಗಳು ಇದ್ದಾರೆ. ಸೊ ಈಗ ಬಂದು ಕೃಷಿ ಕಾರ್ಮಿಕರು ಏನಿದ್ದಾರೆ ಅವರಿಗೂ ಕೂಡ ನಾವು ಈ ರೇಷನ್ ಕಾರ್ಡನ್ನು ಕೊಡೋದಿಲ್ಲ, ನಾವು ಅವರಿಗೂ ಕೂಡ ರದ್ದು ಮಾಡ್ತೀವಿ ಅಂತೇಳಿ ತಿಳಿಸ್ಕೊಡ್ತಿರುವಂಥದ್ದು. ಏನಕ್ಕೆ ಕೃಷಿ ಕಾರ್ಮಿಕರಿಗೆ ಏನಕ್ಕೆ ರದ್ದು ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಮತ್ತು ಯಾರ್ದೆಲ್ಲ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ ಅಂತೇಳಿ ಕೂಡ ನಾನು ತಿಳಿಸ್ಕೊಡ್ತೀನಿ. ನಿಮ್ಮದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಹೇಳಿ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ಕೂಡ ನಾನು ತೋರಿಸ್ಕೊಡ್ತೀನಿ. ವೀಡಿಯೋನ ಕೊನೆವರೆಗೂ ನೋಡಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮಾಹಿತಿ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಡವರ್ಗದ ಜನರಿಗೆ ಎಲ್ಲ ರೀತಿಯ ಅನುಕೂಲಗಳು ಸರ್ಕಾರ ಮಾಡಿಕೊಡ್ತಾ ಇದೆ. ಈಗಾಗಲೇ 5 ಯೋಜನೆಗಳನ್ನು ನೀವು ಪಡ್ಕೊತಾ ಇದ್ದೀರಾ. ಸೊ ಆದರೂ ಕೂಡ BPL ration ಕಾರ್ಡನ್ನು ಯಾರೆಲ್ಲ ಹೊಂದಿ ಯೋಜನೆಗಳನ್ನು ಪಡ್ಕೊತಿದ್ದಾರೆ ನೋಡಿ, ಅವ್ರದ್ದು ಕೂಡ ಸುಮಾರು ಪ್ರಾಬ್ಲಮ್ಸ್ಗಳನ್ನು ಮಾಡಿದ್ದಾರೆ. ಅಂದರೆ ನಕಲಿ ದಾಖಲಾತಿಗಳನ್ನು ಕೊಟ್ಟು ಆರ್ಥಿಕವಾಗಿ ಸ್ಥಿರವಂತರೆಲ್ಲನೂ ಕೂಡ ಇದಕ್ಕೆ ಸ್ಥಿರವಂತರಾಗಿದ್ದರೂ ಕೂಡ BPL ration ಕಾರ್ಡನ್ನು ನಕಲಿ ದಾಖಲಾತಿಗಳನ್ನು ಕೊಟ್ಟು ಅವರು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟಿದ್ದು ಸರ್ಕಾರದ ಕಣ್ಣಿಗೆ ಬಿದ್ದಿರುವಂಥದ್ದು. ಆರ್ಥಿಕವಾಗಿ ಚೆನ್ನಾಗಿರುವಂತಹ ಕುಟುಂಬದ ರೇಷನ್ ಕಾರ್ಡ್ಗಳನ್ನು ರದ್ದುಗೊಳಿಸೋಕ್ಕೆ ಈಗಾಗಲೇ ಆಹಾರ ಇಲಾಖೆ ಸ್ಟಾರ್ಟ್ ಮಾಡಿದೆ. ಇನ್ನೂ ಸಾಕಷ್ಟು ಪ್ರಕರಣಗಳಲ್ಲಿ ಈ ರೀತಿ ಕೂಡ ತಪ್ಪುಗಳು ಆಗಿದ್ದಾವೆ. ಅವರಿಗೆ ಕಾನೂನು ಪ್ರಕರಣಗಳನ್ನು ಜರುಗಿಸುವಂಥ ಸಾಧ್ಯತೆ ಕೂಡ ಇದೆ ಅಂತೇಳಿ ತಿಳಿಸ್ಕೊಟ್ಟಿರುವಂಥದ್ದು. ಸೊ ಅದಕ್ಕಿಂತ ಮುಂಚೆ, ಅಂದರೆ ಕಾನೂನು ಕ್ರಮ ಕೈಗೊಳ್ಳೋದಕ್ಕಿಂತ ಮುಂಚೆನೇ ನೀವೇನಾದರೂ ಆರ್ಥಿಕವಾಗಿ ಸ್ಥಿರವಂತರಾಗಿದ್ದರೆ ನಿಮ್ಮ ರೇಷನ್ ಕಾರ್ಡನ್ನು ನೀವೇ ಕ್ಯಾನ್ಸಲ್ ಮಾಡ್ಕೊಂಬಿಡಿ. ನಕಲಿ ದಾಖಲೆಗಳನ್ನು ಕೊಟ್ಟು ಆರ್ಥಿಕವಾಗಿ ಸ್ಥಿರವಂತರಾಗಿ ಅಪ್ಲಿಕೇಶನ್ ಹಾಕಿ BPL card ತಗೊಂಡು ಯೋಜನೆಗಳನ್ನು ತಗೊತಿರೋರೆ ಒಂದು ಕಡೆ ಅಂತಾದರೆ, ಕೃಷಿ ಕಾರ್ಮಿಕರಾಗಿದ್ದರೂ ಕೂಡ ಇಂತಿಷ್ಟು ಜಮೀನಿಗಿಂತ ಹೆಚ್ಚಿನ ಜಮೀನನ್ನು ಹೊಂದಿದ್ರೂ ಕೂಡ ಅಂಥವ್ರಿಗೆ ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂಥದ್ದು. ವರ್ಷದ ಆದಾಯ 1,20,000ಕ್ಕಿಂತ ಒಳಗೆ ಇರಬೇಕು ವಾರ್ಷಿಕ ಆದಾಯ, ಇದು ಕೂಡ ನಿಮ್ಗೆ ಗೊತ್ತಿದೆ. ಸೊ ಜಮೀನಲ್ಲೂ ಕೂಡ ಇಂತಿಷ್ಟು ಜಮೀನು ಇರಬೇಕು, ಅದಕ್ಕಿಂತ ಹೆಚ್ಚಾಗಿದ್ದಾಗ ಅವ್ರಿಗೂ ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂಥದ್ದು. ಸೊ ಆಹಾರ ಇಲಾಖೆ ನಿಯಮಗಳ ಪ್ರಕಾರ BPL ration ಕಾರ್ಡನ್ನು ಪಡೆದುಕೊಳ್ಳುವಂತಹ ಕುಟುಂಬದವರು 3 ಎಕರೆಗಿಂತ ಹೆಚ್ಚಿನ ಕೃಷಿ ಭೂಮಿಯನ್ನು ಹೊಂದಿದ್ದರೆ ಅಥವಾ ಭೂಮಿಯನ್ನು ಹೊಂದಿದ್ದರೆ ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ BPL ration card ನೀಡಲು ಸಾಧ್ಯವಿಲ್ಲ ಅಂತೇಳಿ ನಿಯಮಾವಳಿಗಳಲ್ಲಿ ಬರೆಯಲಾಗಿದೆ. ಹೀಗಾಗಿ ಕೃಷಿಕರೇ ಆಗಿದ್ದರೂ ಕೂಡ ನೀವು ಈ ನಿಯಮಗಳ ಅಡಿಯಲ್ಲಿ ಈ ಭೂಮಿಗಿಂತ, ಅಂದರೆ 3 ಎಕರೆಗಿಂತ ಹೆಚ್ಚಿನ ಜಮೀನನ್ನು ಹೊಂದಿದರೆ ಅವರಿಗೂ ಕೂಡ BPL ration card ಸಿಗೋದಿಲ್ಲ. ಸೊ BPL ration card ಸಿಗೋದಿಲ್ಲ ಅಂತಂದರೆ ನೀವು ಯಾವ ಯೋಜನೆಗಳಿಗೂ ಫಲಾನುಭವಿಗಳಾಗುವುದಿಲ್ಲ. ನಿಮಗೆ ಯಾವುದೇ ರೀತಿಯ ಗ್ಯಾರಂಟಿ ಯೋಜನೆಗಳು ಸಿಗೋದಿಲ್ಲ. ಸರ್ಕಾರದ ಯಾವುದೇ ರೀತಿಯ ಉಚಿತ ಯೋಜನೆಗಳು ಕೂಡ ನಿಮಗೂ ಕೂಡ ಸಿಗೋದಿಲ್ಲ. ಸೊ ನೀವು ಕ್ಯಾನ್ಸಲ್ ಮಾಡ್ಕೊಬೇಕು ಹೇಗೆ ಅಂತ ನಾನು ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ, ನನ್ನ ಚಾನಲಲ್ಲಿದೆ. ಸೊ ನೋಡಿಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ನೀವೇ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಹಾಗಿಲ್ಲ ಅಂತ ಹೇಳಿದ್ರೆ ಅವರೇ ನಿಮ್ಮ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರೆ ಅಂತ ಹೇಳಿ ಸರ್ಕಾರದಿಂದಲೇ ಮಾಹಿತಿ ಸಿಕ್ಕಿರುವಂಥದ್ದು.